ಮಂತ್ರಿಯಿಂದ ಮಾಡಿ ಎಲ್ಲ ಮಾಡಿದ ಮೇಲೆ ಆ ಮನುಷ್ಯ ಮೋದಿಗೆ ಬೈತಾನಂದ್ರೆ ಏನ್ ಅರ್ಥ? ಯಾರನ್ನೋ ಮಾಡ್ಲಿಕ್ಕೆ ಯಾರ ಜೊತೆಗೆ ಮಾತಾಡ್ತೆ ಅನ್ನೋದು ಬೇಕು, ಒಂದು ಲೆವೆಲ್ ಬೇಕಲ್ಲ ಮಾತಾಡಕ್ಕೆ. ಮೋದಿ ಪರವಾಗಿ ಮೋದಿ ಮಾತಾಡೋದ? ನೀ ಇಲ್ಲಿ ಬಂದಾಗ ಏನಿದ್ದಿ, ಈಗ ಏನಿದ್ದಿ, ಇಷ್ಟು ಮಂದಿ ಹೇಳ್ಬಿಡಪ್ಪ ನೋಡೋಣ, ಯಾರು ಕರೆಕ್ಟ್ ನೋಡ್ಬಿಡೋಣ. ನೀ ಬಂದಾಗ ಏನಿದ್ದಿ, ಆಣಿ ಮಾಡಿ, ತಂದೆ ತಾಯಿ ಆಣಿ ಮಾಡಿ ವೇದಿಕೆ ಮೇಲೆ ಬಂದು ಹೇಳ್ಬಿಟ್ಟು, ನಾ ಬಂದಾಗ ಹಿಂಗಿದ್ದೆ, ಈಗ ಹಿಂಗಿದ್ದೀನಿ, ನಾನೇನು ಡೆವಲಪ್ ಮಾಡಿಲ್ಲ, ನಾನೇನು ಕರಪ್ಷನ್ ಮಾಡಿಲ್ಲ, ನಾ ಹಂಗ ಮೇಲೆ ಅಂತರಿಂದ ಉದುರಿ ಬಿದ್ದುಬಿಟ್ಟೈತೆ, ನಾವು ಹರ್ಸ್ಕೊಂಡು ಹರ್ಸ್ಕೊಂಡು ಮನೆಗೆ ಇಟ್ಕೊಂಡಿನಿ ಅಂತ ಹೇಳಿ ನೋಡೋಣ, ಸಾಧ್ಯನಾ? ಬಸವರಾಜನ ಬಗ್ಗೆ ಮಾತಾಡ್ತಾನೆ, 400 ಎಕರೆ ಜಮೀನು ಹಾಳು ಮಾಡ್ಕೊಂಡ ಪುಣ್ಯಾತ್ಮ. ಬ್ಯಾಡಲೇ ಬಸವ ಅಂದೆ ನಾನು, ಬ್ಯಾಡಲಿ ನಿನ್ಗೆ ಎದಕ್ ಬೇಕಲೇ ಅಪ್ಪ. 400 ಎಕರೆ ಭೂಮಿ ಕಳ್ಕೊಂಡ, 8 ವರ್ಷ ನಮ್ಮ ಪಕ್ಷದ ಕೆಲಸ ಮಾಡ್ದ, ಮೀಟಿಂಗ್ಗಳು ಮಾಡ್ದ, ಯಾವ್ದನ್ನ ಗುಡಿ ಕರೆದು 10,000 ರೂಪಾಯಿ ಕೊಡ್ರಿ ನಮ್ಗಂದ್ರೆ 15,000 ರೂಪಾಯಿ ಕೊಟ್ಟ. ಎಲ್ಲ ಆದ್ಮೇಲೂ ದೇವರ ಅನುಗ್ರಹ, ಪಕ್ಷದವ್ರು ನಾವೆಲ್ಲರೂ ಕಲ್ತು ಕಾಣಿಕೆ ಹಾಕಿ ಆರ್ಸಿವತ್ತನ ತಿಳ್ಕೊಡ್ರಿ ಅವನ ಪರಿಸ್ಥಿತಿ. ನಾವೆಲ್ಲ ಯಾರು ಈ ಕಾಲದಾಗ ಆರ್ಸಂಗಿಲ್ಲ ರೀ, ಬರ್ಕೊಡ್ರಿ ನೀವು, ಯಾರು ಆರ್ಸಂಗಿಲ್ಲ. ಕುರಿ ಕೊಟ್ರು, ನೆಲ್ಲು ಕೊಟ್ರು, ರೊಕ್ಕ ಕೊಟ್ರು. ಅದನ್ನ ಈಗ ಬಸವರಾಜ ಉಳ್ಸ್ಕೊಂಬೋದು ಬಹಳ ಕಷ್ಟದ ಕೆಲಸ. ನಾ ಬಸವರಾಜ ಅದನ್ನೇ ಹೇಳ್ತೀನಿ, ಪ್ರೀತಿ ಹೆಚ್ಚಾದಾಗ ಉಕ್ಕುತ್ತದೆ ಅದು, ಅದನ್ನು ಕಂಟ್ರೋಲ್ ಮಾಡ್ಕೋಬೋದು ಬಹಳ ಕಷ್ಟ. ಅಧಿಕಾರ ಇಲ್ದಾಗ ನಾವು ಯಾರಿಗೇನಾದ್ರೂ ಹೇಳ್ಬೋದು, ಅಧಿಕಾರ ಬಂದಾಗ ಕೆಲಸ ಮಾಡ್ಬೇಕಾದ್ರೆ ಲಿಮಿಟೇಷನ್ ಇರ್ತದೆ ಬಸವರಾಜ್ಗೆ. ಮೊನ್ನೊಂದ್ ಕಡೆ ಮೀಟಿಂಗ್ನಾಗ ನಾನು ಹೇಳಿದೆ, 100 ಮಂದಿ ಅಪ್ಲಿಕೇಶನ್ ಹಾಕಿದ್ರೆ 100 ಮಂದಿಗೂ ಲೋನ್ ಕೊಡಕ್ ಆಗೋದಿಲ್ಲ. ಕೊಡ್ಲಿಕ್ಕೆ ಆಗ್ಲಾರ್ದವ್ರನ್ನ ಸಮಾಧಾನ ಮಾಡ್ಬೇಕಂತ ಅದು ನಮ್ಮ ದೈವ, ನಮ್ಮ ಜವಾಬ್ದಾರಿ ಅದು. ನಾವು ಕಾರ್ಯಕರ್ತರಿಗೆ ಏನ್ ಮಾಡ್ಲಿಕ್ಕೆ ಬರೋದಿಲ್ಲ, ಕೇಳೋದು ಸಹಜ, ಮನುಷ್ಯನಿಗೆ ಆಸೆ ಇದ್ದೇ ಇರ್ತದೆ. ನನಗನ್ಸಿದ ಮಟ್ಟಿಗೆ ನಮ್ಮ ಕಾರ್ಯಕರ್ತರು ನನಗೆ ಇದು ಏನೋ ಬೇಕು ಅಂತ ಹೋದವರಲ್ಲ, ಬಿಜೆಪಿ ಕಾರ್ಯಕರ್ತರು ಏನೋ ಬೇಕಂತ ಬಯಸಿದವರಲ್ಲ. ನಾನು ಕೊಟ್ಟಿದ್ದ ದಿಶಾ ಕಮಿಟಿಗೆ ನಿಮಗೆ ಗೊತ್ತಿರಲಿ, ನಾನೊಬ್ಬ ಕಾರ್ಯಕರ್ತನಾಗಿ 30 ವರ್ಷ ದುಡಿದ ಮೇಲೆ ಈ ಜಿಲ್ಲೆಗೆ ನಾನು ದಿಶಾ ಕಮಿಟಿ ಸದಸ್ಯನಾಗಿ ಎರಡನೇ ಸಲ ಆರಿಸ್ತಾ ಇದ್ದಾರೆ ನಮ್ಮ ಹಿರಿಯರು. ಯಾಕಂದ್ರೆ ಕೆಲಸ ಮಾಡ್ತೀವಿ ಅಂತ. ಸರ್ಕಾರದಿಂದ ಬಂದಂತ ಎಲ್ಲ ಹಣ, ಕೇಂದ್ರ ಮತ್ತು ರಾಜ್ಯದಿಂದ ಬರುತ್ತ ಹಣ ಏನೆಲ್ಲ ವಿನಿಯೋಗ ಆಗ್ತದೆ ಅಂತ ನೋಡ್ಲಿಕ್ಕೆ ನನಗೆ ಅಥಾರಿಟಿ ಇದೆ, ತಿಳ್ಕೊಳ್ಳಿ. ಇಂಥ ಒಂದು ದೊಡ್ಡ ಪೋಸ್ಟ್ ಅನ್ನ 5 ಮಂದಿ MLAಗಳಿಗೆ ಈ ಅಥಾರಿಟಿ ಇರೋದಿಲ್ಲ. MLA ತನ್ನ ಊರು ತನ್ನ ಕ್ಷೇತ್ರ ನೋಡ್ಕೋಬೇಕು. ನನಗೆ ಹಂಗಲ್ಲ, 5 ಊರು 5 ತಾಲೂಕುಗಳನ್ನ ನೋಡ್ಕೊಳ್ಳೋಕೆ ನನಗೆ ಅಥಾರಿಟಿ ಕೊಟ್ಟಿದ್ದಾರೆ. ಇದು ಜನತಾ ಪಕ್ಷದಲ್ಲಿ, ಇದು ಬಿಜೆಪಿಯಲ್ಲಿ ಮಾತ್ರ ಸಾಧ್ಯ, ಬೇರೆ ಎಲ್ಲೂ ಇದಕ್ಕೆ ಆಗಕ್ಕೆ ಸಾಧ್ಯ ಇಲ್ಲ. ಬೇರೆ ಪಕ್ಷದಲ್ಲಿ, ಬೇರೆ ಪಕ್ಷ ಆಗಿತ್ತು ಅಂದ್ರೆ ಅಧಿಕಾರ ಬಂದಿದ್ರೆ ಅವ್ರ ಮಗನ್ನೋ ಮೊಮ್ಮಗನ್ನೋ ತಮ್ಮನ್ನೋ ಮಾಡ್ಬಿಡ್ತಾರೆ. ಕಾರ್ಯಕರ್ತರು ಮಾಡ್ತಿದ್ದಿಲ್ಲ ಅವರು. ಕಾರ್ಯಕರ್ತರಿಗೆ ಎಷ್ಟು ಬೆಲೆ ಇದೆ ಅಂತ ಯಾರಿಗಾದ್ರೂ ಗೊತ್ತಾಗಬೇಕಾದ್ರೂ ಬಿಜೆಪಿಗೆ ಬರ್ಬೇಕು. ಅದಕ್ಕೆ ಈ ಕಾಂಗ್ರೆಸ್ ಎಲ್ಲರೂ ಕಿತ್ಕೊಂಡು ಕಿತ್ಕೊಂಡು ಬಿಜೆಪಿ ಬರೀ ಬರ್ಕತ್ತಾರೆ. ಆದ್ರೆ ಬಂದವರಿಗೆ ನಾನು ಹೇಳ್ತೀನಿ, ದಯವಿಟ್ಟು ನೀವು ಆ ಹಳೆಯದನ್ನ ವ್ಯತ್ಯಾಸ ತಕೊಂಡ್ಬಿಡ್ಬೇಕು. ಕಾಂಗ್ರೆಸ್ ನಮ್ಮ ಪಕ್ಷಕ್ಕೆ ಬಂದ ಸಾಮಾನ್ಯರು ನಿನ್ನ ನಿಸ್ಪೃಹ ಇರಬಾರ್ದು, ಹಾಗಾಗಬಾರ್ದು. ನಮ್ಮ ಪಕ್ಷ ಜನತಾದಿಂದ ಹಿಡಿದು ಇಲ್ಲಿವರೆಗೆ ಈ ಪಕ್ಷಕ್ಕೆ ಬಂದದ್ದಕ್ಕೆ ನಮಗೆ ಆ ಕಳಕಳಿ ಇದೆ. ನನ್ನ ಕೈಲಿಂದ ಇಲ್ಲಿವರೆಗೆ ಯಾವುದೇ ಬೇರೆ ಬೇರೆ ಪಕ್ಷಕ್ಕೆ ಓಟ. ನಾನು ಹೇಳೋದು ಏನಂದ್ರೆ, ಕಾರ್ಯಕರ್ತರು ಎಲ್ಲಿವರೆಗೂ ಗಟ್ಟಿಯಾಗಿರ್ತೋ ಪಕ್ಷ ಗಟ್ಟಿಯಾಗಿರಕ್ಕೆ ಸಾಧ್ಯ. ಕಾರ್ಯಕರ್ತರಿಗೆ ನಾನು ಅದಕ್ಕೆ ಈ ವೇದಿಕೆ ಮೇಲೆ ನನಗೆ ಬಸವರಾಜನ ಪರವಾಗಿ ಕೇಳಲಿಕ್ಕೆ ಬಂದೆ. ಬಸವರಾಜ ನಡೆಯೋನು ಎಡುವುದು ಸಹಜ. ಕೆಲಸ ಮಾಡಲು ಎಲ್ಲಾದ್ರೂ ಕೆಲಸ ಆಗಲಿಕ್ಕಿಲ್ಲ ಇಲ್ಲಿವರೆಗೂ, ಮುಂದಿನ ಅವಕಾಶ ಇದೆ ಕೆಲಸ ಮಾಡಲಿಕ್ಕೆ. ಹಾಗಾಗಿ ಬಸವರಾಜ್ ಏನಾದ್ರೂ ಹೆಚ್ಚು ಕಮ್ಮಿ ಮಾಡಿದ್ರೆ ತಿದ್ದಬೇಕಾದಂತ ಹಿರಿಯರು ನಿಮ್ಮ ಕಾರ್ಯಕರ್ತರ ಜವಾಬ್ದಾರಿ. ಯಾಕಂದ್ರೆ ಒಬ್ಬ ಮನುಷ್ಯ ಅವನಿಗೆ 100 ಕಣ್ಣಿಲ್ಲ, ಎರಡೇ ಕಣ್ಣು. ಆಮೇಲೆ ಬಗಲಾಗ ಬೇರೆ ಸೇರಿ ಬಿಡ್ತಾವ, ಅವು ಒಂದಿಷ್ಟು ಹೇಳ್ತಾವ ಕಿವಿಯಾಗ, ಕಿವಿನೇ ಹೊಡೆದೋಗ್ಬಿಡ್ತದೆ, ಏನು ಮಾಡಕ್ ಸಾಧ್ಯ ಇಲ್ಲ. ಮೊನ್ನೆ ಕೇಳಿದ ಯಾರು ಬೈದ್ರೆ ಕಾಂಟ್ರಾಕ್ಟ್ ಮಾಡೋರು ಬೈತಾರ, ಅವ್ರಿಗೆ ಕೆಲಸ ಕೊಟ್ಟಿದ್ದಲ್ಲ ಅವ್ರು ಬೈತಾರ, ನಾವಂತೂ ಬೈದಲ್ಲ ಕಾರ್ಯಕರ್ತರು ಅಂತ ಹೇಳಿ ನಾವೇನು ಕೇಳದೇ ಇಲ್ಲ. ಏನ್ ಪಕ್ಷದಿಂದ ಬರ್ತಾದ್ರು ಕೊಡೋ ಎಲ್ಲ ಮಾನವೀಯವಾಗಿ ಒಬ್ಬ ಮನುಷ್ಯನ ಬದ್ಧತೆ ಅಲ್ಲ ಇದು. ಪಕ್ಷ, ಪಕ್ಷಕ್ಕೆ ಯಾವ ದುಡಿತಾನೋ, ಯಾವ MLA ಆಗಾನೋ, ಪಕ್ಷಕ್ಕೆ ಯಾವ ಕೆಲಸ ಮಾಡ್ತಾನೋ ಪರವಾಗಿರ್ಬೇಕಾಗಿದ್ದು ನಮ್ಮ ಜವಾಬ್ದಾರಿ. ಯಾರನ್ನು ನಾವು ಇಂದ್ರ ಚಂದ್ರ ಅನ್ನೋದು ಬೇಕಾಗಿಲ್ಲ. ಈ ವಿಜೇಂದ್ರ ಬರ್ತಾರೆ, ವಿಜಯ ಇಂದ್ರ, ಇಂದ್ರನ ಗೆದ್ದವರು ಅವರು. ಆ ಪುಣ್ಯಾತ್ಮ ಹುಟ್ಟಿದ ಮೇಲೆ ನಮ್ಮ ಕಾಣ್ತತೆ. ಅದ್ ಬರಕತ್ತಾನ, ಇನ್ನೊಂದ್ ಸ್ವಲ್ಪ ಹೊತ್ತಿಗೆ ಬರ್ತಾನೆ, ಇಲ್ಲಿ ಮಾತಾಡ್ತಾನೆ. ಅವರು ಮಗ ಆಗಿ ಇಡೀ ಕರ್ನಾಟಕವನ್ನು ಸುತ್ತಿ ಕೆಲಸ ಮಾಡ್ಲಿಕ್ಕೆ ಕೆಲಸ ಹಚ್ಚಿದೆ ನಮ್ಮ ಪಕ್ಷ, ತಿಳ್ಕೊಳ್ಳಿ. ಕೆಲವು MLA MP ಮಕ್ಕಳು ಅಡ್ಡಾಡ್ದಿಲ್ಲ, ಕೆಳಗೆ ನಡೆಯಂಗಿಲ್ಲ, ಚಪ್ಪಲಿ ತೊಗೊಂಬಂದ್ ಕೊಡ್ರಿ ಅಂತ ಕೇಳೋ ಕಾಲದಾಗ. ಹೀಗಾಗಿ ನಮ್ಮ ಪಕ್ಷದ ಸಿದ್ಧಾಂತ, ನಮ್ಮ ಪಕ್ಷದ ಪದ್ಧತಿಗಳನ್ನ ನಾವು ಇನ್ನೂ ಅಳವಡಿಸಬೇಕಾಗಿದೆ, ಇನ್ನೂ ನಾವು ತ್ಯಾಗ ಮಾಡಬೇಕಾಗಿದೆ ಪಕ್ಷದ ಸಲುವಾಗಿ. ಎಲ್ಲರೂ ಎಲ್ಲದನ್ನು ಅನುಭವಿಸಲಿಕ್ಕೆ ಸಾಧ್ಯ ಇಲ್ಲ. ಪರಮಾತ್ಮ ಯಾರಿಗೆ ಏನ್ ಕೊಡಬೇಕು ಫಿಕ್ಸ್ ಮಾಡ್ಯಾನ, ಅಷ್ಟೇ ಸಿಗ್ತದೆ. ನಮಗಿಂತ ಕಡಿಮೆ ಕಾರ್ಯಕರ್ತರಾಗಿ ಕೆಲಸ ಮಾಡಿದವರು ಶ್ರೀರಾಮುಲು ಅವ್ರು, ತಿಳ್ಕೊಳ್ಳಿ ನೀವು. ಸೈಕಲ್ ಮಾಡ್ರೆ ಮೋಟರ್ ಸೈಕಲ್ ಮೇಲೆ ಅಡ್ಡಾಡಿ ಪಕ್ಷದ ಕೆಲಸ ಮಾಡಿದವರು ಅವರು ಇವತ್ತು ಈ ಮಟ್ಟಕ್ಕೆ ಬಂದಿದ್ದಾರೆ. ಬರಲಿಕ್ಕೆ ಕಾರಣ ಅವ್ರ ಕೃಷಿ, ಅವ್ರ ಕೆಲಸ, ಪಕ್ಷದ ನಿಷ್ಠೆ. ಹೀಗಾಗಿ ನಾವೆಲ್ಲರೂ ಸಹಿತ ಶ್ರೀರಾಮುಲವ್ರನ್ನ ಆದರ್ಶ ತಗೋಬೇಕು. ಮೊದಲು ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರ ದೇವರ ಆದರ್ಶ ತಗೊಂಡಿದ್ವಿ ನಾವು, ಈಗ ನಾವು ಶ್ರೀರಾಮರನ್ನ ಆದರ್ಶ ತಗೋಬೇಕು. ಹಾಗಾಗಿ ಆದರ್ಶವಾಗಿ ಬಂದಂತ ನಮ್ಮ ವ್ಯಕ್ತಿತ್ವಗಳನ್ನ ಅವ್ರು ನಾವು ಅಳವಡಿಸ್ಕೊಂಡು ನಾವು ಎಲ್ಲರೂ ಸಹಿತ ಪಕ್ಷಕ್ಕೆ ದುಡಿಲಿಕ್ಕೆ ಕಂಕಣಬದ್ಧರಾಗಿ ಮುಂದೆ ಬರೋ ಎಲೆಕ್ಷನ್ ಅವೇ. ಮೊನ್ನೆ ಪಂಚಾಯತ್ ಎಲೆಕ್ಷನ್ ಬಂತು, ಪಂಚಾಯತ್. ಆದ್ರೆ ZP ಮತ್ತು TP ನಾವು ಸೋಲಂಗಿಲ್ಲ. ZP TPಗೆ ನಿಮಗೆ ಮಾರ್ಕ್ ಬರ್ತದೆ. ಮೊನ್ನೆ ಬಂದಿದ್ದು ಯಾವ್ಯಾವ ಟ್ಯಾಕ್ಟ್ರಿ ಅವು ಇವು ಏನೇನೋ ಬಂದಿದ್ದು ಮಾರ್ಕ್ ಹಾಕೋದಕ್ಕೆ ಕಮ್ಮಿ ಆಗ್ಯದಾಗಿ ಒಂದು ಓಟು ಎರಡು ಸೋತಿದ್ದೀವಿ ನಾವು. ಈಗ ಸೋಲಕ್ಕೆ ಸಾಧ್ಯ ಇಲ್ಲ. ನೀವೇನು ಈ ಇಲ್ಲಿ ಪಕ್ಷ ಬರುವಾಗ ಯಾರೋ ಊಟ ಮಾಡಕ್ಕಲ್ಲಿ ಕೇಳಿದ್ರು, ಏನ್ರಿ ಒಂದು 20,000 ಮಂದಿ ಆಗ್ತದೆ ಊಟ ಕಷ್ಟ ಮಾಡಿಸ್ತೀರಿ ಅಂತ ಕೇಳಿದ್ರು. ಭಾಳ ಆಗ್ತದೆ, ಅದಕ್ಕಿಂತ ಹೆಚ್ಚಿಗೆ ಆಗ್ತದೆ ಅಂತ ಹೇಳಿದೆ ನಾನು.
ಪಕ್ಷದ ಅಭಿಮಾನ ಇದು ತೋರಿಸೋದು. ಯಾರಿಗೂ ದುಡ್ಡು ಕೊಟ್ಟು ಕರೆಸಿಲ್ಲ ನಾವು. ನಿಮಗೆ ಹೇಳಕತ್ತೀವಿ, ನಾವು ಡೀಸೆಲ್ ಹಾಕಕ್ಕೆ 2000 ರೂಪಾಯಿ ಕೊಟ್ಟಿವಿ ಒಂದು ಟ್ಯಾಕ್ಟ್ರಿಗೆ. ಅದು ಕೆಲವರು ಬೇಡ ಅಂತ ಬಿಟ್ಟಾರೆ, ಕಾರ್ಯಕರ್ತರು ತಗೊಂಡಿಲ್ಲ. ನೀವು ತಿಳ್ಕೊಳ್ಳಿ, ಪಕ್ಷದ ಮೇಲೆ ಅಭಿಮಾನ ಎಷ್ಟಿರುತ್ತೆ ಕಾರ್ಯಕರ್ತರಿಗೆ. ಕಾರ್ಯಕರ್ತರಂದ್ರೆ ಏನು ಅನ್ನೋದು ಈ ಸಭೆ ನೋಡಿದಾಗ ಗೊತ್ತಾಗುತ್ತೆ. ಯಾರಾದ್ರೂ ಫೋಟೋ ಇದ್ರೆ ತೆಗಿಸಿ ತಂಗಡಿಗೆ ಕಳಿಸ್ರಿ. ಮೊನ್ನೆ 140 ಟ್ಯಾಕ್ಟ್ರಿ ತಗೊಂಡೋಗಿ ನಿನ್ನ ಹತ್ರ ಏನೈತೆ ಬಸವರಾಜ್ ಅಂತ ಕೇಳ್ತಾನೆ. ಬಸವರಾಜ್ ಏನೈತೆ ಅಂದ್ರೆ ಇದೈತಿ, ಈ ಆಸ್ತಿ ಐತಿ, ಈ ಜನರಿದ್ದಾರೆ, ಇದೇ ದೊಡ್ಡ ಆಸ್ತಿ. ಅವನು ಎಷ್ಟು ಕಳ್ಕೊಂಡಾನ, ಬಸವ ಎಷ್ಟು ಕಳ್ಕೊಂಡಾನ, ಅಷ್ಟು ಗಳಿಸ್ಬೇಕಂದ್ರೆ ಬಹಳ ಹೊತ್ತಾಗೋದಿಲ್ಲ. ಇಷ್ಟನೇ ಇಲ್ಲ. ಅಲ್ಲೋ ಬಂದದ್ದೆಲ್ಲ ದುಡ್ಡು ಖರ್ಚು ಮಾಡ್ತೀನಿ, ನಾಳೆ ಎಲೆಕ್ಷನ್ ಹೆಂಗೋ ಬಸವರಾಜ್ ದೇವರದಂದಡಿ ಅಂತ ನಾವು. ಇಂಥ ಒಂದು ನಿಸ್ಪೃಹ ವ್ಯಕ್ತಿ ಇದ್ದಾಗ ನಾವು ಆತನ ಉಳಿಸ್ಕೋಬೇಕಾಗಿತ್ತು ನಮ್ಮ ಧರ್ಮ ಅದೇ. ಈ ಕೆಲವೇ ಸಮಯದಲ್ಲಿ ಇನ್ನೂ ಒಂದು 10-15 ನಿಮಿಷದಲ್ಲಿ ಅವರೆಲ್ಲರೂ ಇಲ್ಲಿ ಬರ್ತಾರೆ, ತಮ್ಮ ಉದ್ದೇಶ ಮಾತಾಡ್ತಾರೆ. ನಂತರ ತಮಗೆ ಊಟದ ಅರೇಂಜ್ಮೆಂಟ್ ಇದೆ. ಗಲಾಟೆ ಮಾಡಲಾರ್ದೆ ಎಲ್ಲರೂ ಊಟ ಮಾಡಿ ಹೋಗ್ಬೇಕಂತ ತಿಳ್ಕೊತೇನೆ. ಅದು ಇನ್ನೇ ಇಲ್ಲಪ್ಪ, ಇನ್ನ ಈಗ ಮೊದಲೇದಾಯ್ತು, ಮುಂದೊಂದು ಇನ್ನೂ 100 ಅದಾವ ಹಿಂದೆ ಗಾಡಿಗಳು, ಕುಂತ್ಕೊಳ್ರಿ, ಬರ್ತತೆ. 500 ಟ್ಯಾಕ್ಟ್ರಿ ಕಲ್ತಾವ, 500 ಟ್ಯಾಕ್ಟ್ರಿ ದಾಟಿ ಬರ್ಬೇಕು ಅವರು. ದಯವಿಟ್ಟು ಈ ಮಾತಾಡಕ್ಕೆ ಅವಕಾಶ ಕೊಟ್ಟಂತ ನನ್ನ ಎಲ್ಲ ಮಿತ್ರರಿಗೆ ಮತ್ತು ನನ್ನ ಪಕ್ಷಕ್ಕೆ ಋಣಿಯಾಗಿರ್ತೇನೆ, ಅಭಿನಂದನೆ ಸಲ್ಲಿಸ್ತೇನೆ. ಜೈ ಹಿಂದ್, ಜೈ ಭಾರತ್.
ಬೋಲೋ ಮತಾಕಿ ಮತಾಕಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈ ರಾಜ್ಯದ ಭಾರತೀಯ ಜನತಾ ಪಕ್ಷದ ಉಪಾಧ್ಯಕ್ಷರು, ನಮ್ಮೆಲ್ಲರ ಹೆಮ್ಮೆಯ ನಾಯಕರು ಆಗಿರ್ತಕ್ಕಂಥ, ದಯವಿಟ್ಟು ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನನ್ನ
ಇದ್ದಾರೆ. ನಾವು ಪೊಲೀಸರಿಗೆ ಹಾಗೂ ಎಲ್ಲರಿಗೂ ನಾವು ನಮ್ಮ ಶಿಸ್ತನ್ನು ಕಾಪಾಡಬೇಕು.
ಹೃದಯವಂತ ನಮ್ಮ ಕಾರ್ಯಕರ್ತ ಬಂಧುಗಳು ವೇದಿಕೆಗೆ ಹಿರಿಯರಿಗೆ
ಸರಳತೆಯೇ ಪಕ್ಷದ ಸಿದ್ಧಾಂತ, ಒಬ್ಬ ಬಿಜೆಪಿ ಅನ್ನುವಂತಹ ಮಾತನ್ನ ಹೇಳಿರುವಂತಹ ಶ್ರೀ ಸತ್ಯನಾರಾಯಣ ಇವರಿಗೆ ಧನ್ಯವಾದಗಳು. ಇದೀಗ ಸಿಂಗನಾಳ್ ವಿರೂಪಾಕ್ಷಪ್ಪ, ಮಾಜಿ ಜಿಲ್ಲಾಧ್ಯಕ್ಷರು ಬಿಜೆಪಿ, ಇವರು ಸಭೆಯನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ. ಶ್ರೀ ಸಿಂಗನಾಳ್ ವಿರೂಪಾಕ್ಷಪ್ಪ ಇವರನ್ನ ಆಹ್ವಾನಿಸ್ತೇನೆ.
ಹಲೋ.
ದಯವಿಟ್ಟು ಎಲ್ಲರೂ ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಕ್ಷಕ್ಕೆ.